ಈ ಮಂದಿ ಬುದ್ಧಿ ಗೊತ್ತೈತಿ, ನಿನ್ನ ಬುದ್ಧಿ ಗೊತ್ತೈತಿ ನನಗೆ.
ಹಾ,
ನೋಟ್ ಸುರುತ್ತೀವಿ, ಹೋಟ್ ತರ್ತೀವಿ, ಅದೇನು ದೊಡ್ಡ ಮಹಾ ಐತೆ ಅದ್ರೊಳಗೆ. ಬಕೆಟ್ ತುಡುಗು ಮಾಡೋದು, ಚರಿಗೆ ಹಂಚೋದು, ಮೊದ್ಲಿಂದ್ರ ನಡೆದದ್ದೈತಿ. ನಮ್ಮ ಅಜ್ಜ ಮುತ್ಯಗಳು ಅದನ್ನ ಮಾಡ್ಯಾರ, ನಾನು ಅದನ್ನ ಮಾಡ್ತಾನು.
ನಿನ್ನ ಜೀವನದಾಗ ನೀ ಉದ್ಧಾರ ಆಗೋದಿಲ್ಲ.
ಯಾವ ಬೇಕಾಗೈತಿ ಉದ್ಧಾರ ಆಗೋದ?
ಹಾ, ನಾ ತೋರಿಸ್ತೇನ.
ಏನ್ ತೋರಿಸ್ತಿ?
ನಿನ್ನ ಹೆಂಗೆ ಸೋಲಿಸ್ಬೇಕು ಅನ್ನೋದು ಗೊತ್ತೈತಿ, ನಾ ಹೆಂಗೆ ಮೆರಿಬೇಕು ಅನ್ನೋದು ಗೊತ್ತೈತಿ.
ಓ ಹೆಂಕಪ್ಪ, ನಿಮ್ಮ ಹೋದಳಲ್ಲ ಇನ್ನೊಮ್ಮೆ ಹುಟ್ಟಿ ಬಾಕಿ ಗರ್ಭದಾಗ ನೀ, ಆಮೇಲೆ ನಾನು ಸೋಲ್ಸಕ್ಕೆ ಅಂತ.
ಜಯರಾಜ, ಬಾಯಿ ಹತ್ತಿ ಹಿಡಿದು ಮಾತಾಡ. ನನ್ನ ಇನ್ನ ನೋಡಿಲ್ ನೀ ಇನ್ನೊಂದು ಮುಖ.
ಇದಲ್ಲ ನಿನ್ನ ಮುಖ ಭಾಳ ದಿವಸ ಆತ್ ನಾನು ನೋಡಕ್ಕೆ.
ಹಾ ಹಾ, ಹೋಗು ಹೋಗು, ಗೊತ್ತೈತಿ.
ನನ್ನ ಏನ್ರ
ನಿನ್ನ ಸೋಲಿಸೋ ಪ್ರಯತ್ನದಾಗ ನಾ ಮುಂದೆ ಹೋದದ್ದು ಆತು, ಅದ್ರೊಳಗೆ ಹೆಜ್ಜೆ ಇಟ್ಟದ್ದು ಆತ. ಒಂದಿಲ್ಲ ಒಂದಿನ ನಿನ್ನ ಮೇಲಿನ ಶೇಡೋ ನಾ ತೀರಿಸ್ಕೊಳಿಕಂದ್ರ ನನ್ನ ಹೆಸರು ಅಂಕನಗೌಡನ ಅಲ್ಲ. ನೀ ಎಷ್ಟು ಮಂದಿಗೆ ಮೋಸ ಮಾಡಿ ಅನ್ನೋದು ನನಗೆ ಗೊತ್ತಿಲ್ಲ ಅಲ್ಲಿ.
ಬರದಿಟ್ಕೋ, ಎಷ್ಟು ಮಂದಿಗೆ ಮೋಸ ಮಾಡ್ಯಾನ ಅಂತೇಳಿ. ನಡೆ.
ಹೇ, ಹೋಗು ಹೋಗ.
ಛ, ಇಲೆಕ್ಷನ್ ಒಂದು ಸಮೀಪ ಬಂತು. ಈ ಮಗಳ ಮೇಲಿನ ದ್ಯಾಸದ ಸಲುವಾಗಿ ಇಲೆಕ್ಷನ್ ಉಸಾಬರಿನ ಬಿಟ್ಟಂಗಾಗೈತಿ. ಆದಷ್ಟು ಲಗುಟ್ನ ಇಲೆಕ್ಷನ್ ತಯಾರಿ ಮಾಡ್ಬೇಕು. ಆ ಮಗ ನೋಡಿದ್ರೆ ಅವನು ನನಗೆ ಎದಿಗೆ ಎದಿ ಕೊಟ್ಟು ಸವಾಲು ಹಾಕಿ ಹೋಗ್ಯಾನ. ಇದನ್ನು ಸರಿಯಾದ ರೀತಿ ಒಳಗೆ ನಿಭಾಯಿಸಬೇಕಿದ. ಇರ್ಲಿಲ್ಲ ಅಂದ್ರೆ ನಾನು ಈ ಸಲ ಮಕಾಡಿ ಮಲಸುವಂಗೆ ಕಾಣಿಸ್ತಾರೆ.
ಥು, ಏನ್ ಹಣೆ ಬರಪ್ಪ ನನ್. ತವ್ರ ಮನ್ಯಾಗ ಎಷ್ಟೇ ರಾಣಿಗತ್ಲೆ ಇದ್ರ ಗಂಡನ ಮನ್ಯಾಗ ಕೆಲಸ ಮಾಡೋದ್ ಬಿಟ್ಟ ಇಲ್ಲಿ ಮಂದಿ ಮನ್ಯಾಗ ಮಾಡ್ದಂಗ ಆತ್ ನನ್ ಹಣೆ ಬರಕ್. ಏನ್ ಮಾಡೋದು ಏನ, ಈ ಪಾಂಡೆ ಎಲ್ಲ ಕಟ್ಕೊಂಡು ನೀನ್ ಮಾಡಿಸ್ತಾನ ನನ್ನ ಕಡೆಯಿಂದ. ಒಂದಿನ ನಮ್ಮ ಅಪ್ಪನ ಮನ್ಯಾಗ ಬಾಂಡೆ ಉಜ್ಲಾರದಕ್ಕಿನ ಇಲ್ಲಿ ಬಂದು ಎಲ್ಲ ಮಾಡಕ್ ಹಚ್ಚದ. ನಮ್ಮ ಅಪ್ಪನ ಮನ್ಯಾಗ ಒಂದಿನ ನಾನು ಒಣ ಬಡ್ದೇಕಲ್ಲ, ಇಲ್ಲಿ ಮಂದಿ ಮನ್ಯಾಗ ಬಂದು ಕಸ ಬಳಿಯಂಗ ನನ್ನ ಪರಿಸ್ಥಿತಿ ಆಗೈತಿ. ಥು, ಬೇಕಿತ್ತ ನಿಂಗಿದೆಲ್ಲ? ಬೇಕಾಯ್ತು, ಅದಕ್ಕ ಮಾಡ್ಕೊಂಡ್ ಬಂದಿ. ಥು, ಮನಿನ ತಿಪ್ಪಿದೆ ಎಟ್ರ ಧೂಳು ಬೆಳ್ದೈತೆಪ್ಪ ಇದ್ ಮನ್ಯಾಗ. ಎಲ್ಲಾ ಮನ್ಯಾಗ ಫ್ರೇಮ್ ಸೀದಾ ಇಟ್ರ ಈ ಮನ್ಯಾಗ ಯಾಕೆ ಉಲ್ಟಾ ಇಟ್ಟಾರ? ಏನಾಯ್ತಂತ ನೋಡೇ ಬಿಡೋಣ. ಗೌಡ್ರು ಬಂದ್ರಂದ್ರ ಹ್ಯಾ ಬಂದ್ರ ಬಂದ್ರ.
ಇವ ಯಾರು? ಸೇಮ್ ಪಾಂಡೆ ನಂಗ ಅದಾನ. ಪಾಂಡೆನ ಇವ. ಜಮೀನ್ದಾರ್ ಜೋಡಿ ಇವಂದೇನ್ ಕೆಲ್ಸ ಇಲ್ಲಿ? ಏನೋ ನಡ್ಸ್ಯಾರ ಇವ್ರೆ. ನನಗೇನೋ ಮೋಸ ಮಾಡ್ಬೇಕಂತ ಕೂತಾರ ಇವ್ರೆಲ್ಲ ಸೇರಿ. ಇವತ್ತು ಯಾರನ್ನೂ ಬಿಡೋಂಗಿಲ್ಲ. ಪಾಂಡ್ಯ, ಪಾಂಡ್ಯ,
ಓ ಎದಕ್ಕೆ ಚೀರ್ತಿಲೆ? ಏನಾತ ಹಿಂಗ್ ಮಂದಿ ಮನೆ ಚೀರಾಡಬಾರ್ದು, ಗೌಡ್ರು ಬಂದ್ರು ಬೈತಾರ.
ನಾನು ನಿಂಗೇನೋ ಕೇಳ್ಬೇಕು.
ಆಮೇಲೆ ಕೇಳುವಂತೆ ಬಿಡಿ, ಸೌಡಿಲ್ಲ ನನಗೆ.
ಏನ?
ಸೌಡಿಲ್ಲ ಅಂದೆ.
ನಾನು ನಿಂಗೇನೋ ವಿಷ ಕೇಳ್ಬೇಕಂದೆ.
ಅಯ್ಯೋ, ನಿಮ್ಮ ಅಪ್ಪನೇ ನೀನು ಅವಸರದಾಗ ಹುಡ್ಸ್ಯ ನಾನು.
ಏನಂದಿ?
ಬರೇ ಅವಸರದಾಗ ಏನ?
ಖರೆ ಹೇಳ, ಈ ಮನಿಗೂ ನಿಂಗೆ ಏನ್ ಸಂಬಂಧ?
ಹಾಂ, ನಾವು ಕೆಲ್ಸಕ್ಕದೀವಿ.
ಖರೆ ಹೇಳ.
ಹ್ಯಾಂಗ ಫುಲ್ ಆತ್ ನಾನು 4 ಮಂದಿ ಬೇಕಾದವಿ
ಯಪ್ಪ, ನೀನ್ 4 ಮಂದಿಗೆ ಎಟ್ ಬೇಕಾಗೈತ ನನಗೆ ಗೊತ್ತಾಗೈತಿ. ಈಗ ಈ ಮನಿಗೆ ನಿಂಗೆ ಏನ್ ಸಂಬಂಧ ಹೇಳ.
ಈ ಮನೆಗೆ. ನಂಗೆ ನೋಡು, ನಮ್ಮ ದುಂಡ್ಯಾ ನಮ್ಮನ್ನ ಇಲ್ಲಿ ಕೆಲ್ಸಕ್ಕೆ ಕರ್ಕೊಂಬಂದ, ನಾವು ಇಲ್ಲಿ ಕೆಲ್ಸಕ್ಕೆ ಸೇರಿದ್ವಿ. ಗೌಡ್ರು ನಮ್ಮವ್ರಾದ್ರ ನೀ ನನ್ನ ಕೇಳಿದೆ ಅಟ್ಟ. ಈ ಮನೆಗೆ ನಮ್ಗೆ ಸಂಬಂಧ ಅಟ್ಟ.
ಭಾಳ ಸುದ್ದಿ ಬೆಳೆಸ್ ಕೇಳಬೇಡ. ಈ ಮನಿಗೆ ನಿಂಗೆ ಏನ್ ಸಂಬಂಧ ಬೇಕು ಖರೆ ಹೇಳ್ದಿ ಸರಿ. ಈಗ
ಅಯ್ಯೋ,
ಖರೆ ಹೇಳ.
ಏನು ಹೇಳು ಮರ ಈಕಿಗೆ? ಈಕೆ ನೋಡ್ರಿ ಕರೆಗಳು ಅಂತಾಳು. ಇದ್ದು ಸತ್ಯ ಹೇಳಿದ್ರೆ ನಾನು ಭೂತರಂಗೆ ಬಿಡ್ತಾರು.
ಏನು ಏನ್ ಗುಣಗಸತಿ?
ಹಾಂ, ಏನಿಲ್ಲ
ಏನ್ ಗುಣಗುಣ ಅಂತಿ? ಬಣ್ಣ ಬಣ್ಣ ಮಾತಾಡ್ದೆ ಸಾಕ್ಯಪ್ಪ. ಇಂಥವ್ ಮಾತಾಡಿ ಮಾತಾಡಿ ನನ್ನ ಬುಟ್ಟೆ ಹಾಕೊಂಡಿ. ನಿಜ ಹೇಳ್ತ್ಯೋ ಮತ್ತ ಇನ್ನಿಲ್ಲೋ? ನಿಜ ಹೇಳ. ಈ ಮನಿಗೆ ನಿನ್ಗೆ ಏನ್ ಸಂಬಂಧ ಅಂತ ಹೇಳ್ತ್ಯೋ ಇಲ್ಲೋ?
ಬಂಗಾರಿ, ಮಜಾಕ್ ಮಾಡಕ್ ಹೋಗ್ಬೇಡ. ಗೌಡ್ರು ಬರೋ ಟೈಮ್ ಆತು, ಚಂದ ನಮ್ಗೆ ಅವರಿಗೆ ರೊಟ್ಟಿ ಬೀಸಾಕು, ಆಮೇಲೆ ಮಾತಾಡೋಣಂತ ಮನೆಗೆ ಹೋದ್ಮೇಲೆ.
ರೊಟ್ಟಿ ಅವರಿಗೆಲ್ಲ ಬೇಸ್ ಹಾಕೋದು. ನಿಜ ಹೇಳಲಿಲ್ಲ ಅಂದ್ರ ನಾನು ನಿನ್ಗೆ ಚಂದಾಗಿ ಬೇಸ್ ಹಾಕ್ತೀನಿ. ಏನ ಬಿಲ್ಡಪ್ಗಳು ಮಾತಾಡಕ್ಕೇನು ಕಮ್ಮಿ ಇಲ್ಲ ನೀನು, ಹೌದಿಲ್ಲ? ಯಾರಿವ? ಕರೆ ಹೇಳ, ಯಾರಿವ? ಈ ಮನಿಗೂ ನಿಂಗೆ ಏನ್ ಸಂಬಂಧ? ನನ್ಗ್ಯಾಕೆ ಇಲ್ಲಿ ಕರ್ಕೊಂಬಂದಿ? ನನ್ಗ್ಯಾಕೆ ಇಲ್ಲಿ ಕೆಲ್ಸಕ್ಕಿಟ್ಟಿ ಹೇಳ.
ಓ ಅಯ್ಯೋನವನ ಮಳಿ ನೋಡ್ರಿ ಹತ್ತೈತಿ ಚಿಟಿ ಚಿಟಿ, ನೀ ಹಿಂಗೆ ಕೇಳಾಕತ್ತ ನಾನು ಎದೆ ಅಂತೈತಿ ಪಿಟಿ ಪಿಟಿ, ನಿಂದೇನು ಹೆಚ್ಚು ಆ ನೀನು ಅವನು ಕಿಟಿ ಕಿಟಿ.
ಹೇ ತೆರಿ ಮಾಕ, ನಿಜ ಹೇಳಲಿಲ್ಲ ಅಂದ್ರ ನಿನ್ ಚಡ್ಡಿ ಮಾಡ್ತೀನಿ ನಾನು ಫಟಿ ಫಟಿ. ಬೊಗಳ ಬೊಗಳ.
ಈಕಿಗೆ ನಾನು ನಿಜ ಹೇಳಿದ್ದ, ನಮ್ಮ ಗೌಡ್ರು ನಾನು ಉಳ್ಳುಡ್ಸ್ಯಾಡು ಉಳ್ಳುಡ್ಸ್ಯಾಡು ಕಾಲು ಕಾಲು ಮೊದಲೇ ಕಟ್ಟಿ ಕಟ್ಟಿ.
ಹೇಳಂದೆ, ನಿಜ ಹೇಳ. ಏನಾಗ್ಬೇಕು ನಿಂಗೆ ಇವ್ರ?
ಏನಾಗ್ಬೇಕಂದ್ರ ನಾ ಅವ್ರ ಮಗ.
ಏನಾಗ್ಬೇಕು ಹೇಳ. ಏನಂದಿ?
ಹಾಂ, ನಾ ಅವ್ರ ಮಗ,
ಏನಂದಿ? ಓಯ್, ನೀ ಇವ್ರ ಮಗ ಹೆಂಗ ಆಗ್ತಿ? ನಿಜ ಹೇಳ.
ನಾ ಅವ್ರ ಮಗ ನಾನು.
ಅದೇ ಹೆಂಗ ಆಗ್ತೀನಿ ಅವ್ರ ಮಗ? ಕರೆ ಬೊಗಳ.
ಜಮೀನ್ದಾರ್ ವಂಶ ನಮ್ದು, ಯಾರೇನು ಅಳ್ಳಾಡ್ಸಕ್ಕಾಗಲ್ಲ.
ಯಪ್ಪ, ನಿಂದ ಅಳ್ಳಾಡ್ಸಿದ್ ನೋಡಿನಿ. ಈಗ ಹೇಳ, ಏನಾಗ್ಬೇಕು ನಿನಗ?
ಓ ಅಪ್ಪ ಅಂತ ಹೇಳತ್ತಿಲ್ಲ.
ಏ ಹಪ್ಪ ಹೆಂಗ ಆಗ್ತಾನೋ ನಿನಗ?
ಏ ಹೆಂಗ ಹಾಕಣಂದ್ರ ನಮ್ಮವ್ವ ನಮ್ಮಪ್ಪ ಮದ್ವೆ ಆಗ್ಯಾರು, ಫಸ್ಟ್ ನೈಟ್ ಮಾಡ್ಕೊಂಡ್ರ ನಾ ಉದ್ರಿಸ್ಯಾರ ನನ್ನ.
ಮತ್ ನನಗೆಲ್ಲ ಹೇಳಿದ್ ನೀನು? ನನಗೆಲ್ಲ ಸುಳ್ಳು ಹೇಳಿ ನೀನ? ಇದೆಲ್ಲ ಸುಳ್ಳು ಹೇಳತೀನಿ, ನಿಜ ಹೇಳ.
ನಿಜ ಹೇಳ. ಕರೆ ಕರೆ ನಿನಗೆ ಏನಾಗ್ಬೇಕಂತ ಹೇಳ್ತೀಯೋ?
ಅದೊಂದು ದೊಡ್ಡ ಕತಿ ಐತೆ ಅವಿ.
ಅದನ್ನ ಸಣ್ಣದ್ ಮಾಡಿ ಹೇಳ ಅಪ್ಪಿ, ಹೇಳ.
ಹಾಂ, ಹೇಳ್ತ.
ಹೇಳ.
ಸುಮಾರು ವರ್ಷದಿಂದ
ಹಾ.
ಊರಾನ ಮಂದಿ ಕಾಲಾಗ ಸಾಕಾಗಿಬಿಟ್ಟೈತಿ. ಈ ಜಯರಾಜ್ ಒಬ್ಬ ಏನು ತಲೆ ತುಂಬ್ಯಾನೇನೋ ಮಂದಿದು. ಅವನು ಮಕ್ಕಳಿಲ್ಲ ಮರಿ ಇಲ್ಲ, ಏನು ಮಾಡ್ತಾನೆ ಏನು ಮಾಡ್ತಾನೆ ಅಂಕನಗೌಡ ಅಂತೇಳಿ ಊರ ಮಂದೆಲ್ಲ ಹೋಯ್ಕೊಳತ್ತಾರ. ಅವನು ಇದನ್ನು ನೋಡಿದ್ರೆ ಸಾಕಾಗ್ಬಿಟ್ಟೈತಿ. ಮಕ್ಕಳಲ್ಲಿ ಜೀವನ ಎದಕ್ಕೆ ಬೇಕಪ್ಪ? ಮಂದಿ ಕಿರಿಕಿರಿ ಸಾಕಾಗ್ಬಿಟ್ಟೈತಿ. ಆ ಜಯರಾಜ್ ಸಾವ್ಕಾರ ಮಂದಿ ತಲೆಯಾಗ ಏನು ತುಂಬ್ಯಾನೋ ಏನೋ ಅನ್ನಂಗಾಗ್ಬಿಟ್ಟೈತಿ. ಏ ಒಂದು ನೀರು ತೊಗೊಂಬ, ಬಾಯಿ ಒಣಗಲಾತೈತಿ, ಒಂದು ಕಪ್ ಚಾ ಮಾಡ. ಮಂದಿ ಮಾತು ಕೇಳಿ ಕೇಳಿ ತಲೆಯಾಗ ಹುಳ ಬಿದ್ದು ಬಿಟ್ಟಾವ ನೋಡಿ ನನಗೆ.
ತಗೋ ನೀರ್ ಕುಡಿ, ನೀರ್ ಕುಡಿ.
ಏ ಹಿಂಗ್ಯಾಕೆ ಮಾಡಾತಿ?
ಹಿಂಗ್ಯಾಕ್ ಮಾಡತ್ತಿ ಅಂದ್ರ ಮತ್ ನಾನು ಊರಾಗಿನ ಮಂದಿ ಕಡೆ 10 ವರ್ಷ ಆದ ಕಡೆಯಿಂದೆಲ್ಲ ಅಣಿಸ್ಕೊಂಡ್ ಅಣಿಸ್ಕೊಂಡ್ ನನಗೊಂದು ಮಕ್ಳಿಲ್ಲ ಮರಿಲ್ಲ, ಎಲ್ಲ ಅಣಿಸ್ಕೊಂಡ್ ಜೀವನ ಸಾಕಾಗಿ ಹೋಗೈತಿ. ಏನ್ ನಿಂದ ನೀನ್ ನಡ್ಸಿ ನಾ ಏನ್ ಮಾಡ್ಲಿ?
ದೇವ್ರ ಕೈಯಾಗೈತಿ ಅದೆಲ್ಲ, ಏನು ನಮ್ಮ ಕೈಯಾಗೈತೆ?
ದೇವ್ರ ಕೈ ಐತಿ ಖರೆ, ಆರ್ ನೀನು ಮಾಡಕ್ ದಾರಿ ಐತಿಲ್ಲ ನಿನಗಿಲ್ಲ. ದೇವ್ರ ಹೋಗಿ ಏನ್ ಮಾಡ್ತಿ?
ಹ್ಞೂ ಇರ್ಲಿ ಅಲ್ಲ, ಈಗ ಏನು ವಿಚಾರ ಮಾಡಬೇಡ, ಸುಮ್ಮಿರ.
ಏ ಸುಮ್ಮನೆ ಇರ್ತಾ ನನಗೂ ರಗಡ್ ಮಂದಿ ಅಣಿಸ್ಕೊಂಡೇನ ತವ್ರ ಹೋಗ್ತೇನೆ, ನಿನ್ನ ಮನೆ ಐತಿ ಬಾಳೆ ತಿದ್ದು ಬಿಡು.
ನೋಡಿಲಿ, ಹಂಗೆ ಹಂಗೆ ಮಾಡಬೇಡ.
ಹಂಗೆ ಮಾಡ್ಬೇಡ ಅಂದ್ರೆ ಏನ್ ಹಂಗದ? ನಾ ಹೋಗ್ತೇನೆ ಹೋಗಿರೋ.
ನೋಡಿಲಿ ಇಲ್ಲಿ ನನ್ನ ಮಾತು ಕೇಳ. ಏ ಹೋಗ್ಬೇಡ ಬಾರ, ನನಗರ ಯಾರ್ದಾರು. ಯಪ್ಪ, ಪುರಾಣ ಮಂದಿ ಮಾತಿಗೆ ಕಿರಿಕಿರಿಯಾಗಿ ಮನೆಗೆ ಬನ್ನಿ. ಮನೆಗೆ ಬಂದ್ರೆ ಏನ್ತಿನ ಮನೆ ಬಿಟ್ಟು ಹೊಕ್ಕಾಳ. ನಾ ಸೇಡ ತೀರಿಸ್ಕೋಬೇಕಂತೇಳಿ ನಾ ಮಾಡ್ಲಕತ್ರ ಆ ದೇವ್ರ ಒಂದು ನನಗೆ ಮಗನೂ ಕೊಟ್ಟಿಲ್ಲ. ನಮ್ಮನ್ ಈ ಮನಿ ಸಾಕಾಗ್ಬಿಟ್ಟತಿ. ಹಾ, ಯಾವುದೋ ಕೂಸಲ್ಲ ಆಗ್ತೈತ್ಲ ಇಲ್ಲಿ. ಯಾರು ಬಿಟ್ಟು ಹೋದ್ರೂಪ? ಯಾಕೋ ಯಪ್ಪ, ಯಾಕೋ? ಬಾರೋ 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 ಬಾರೋ. ಯಾರು ಮಗನು ಯಪ್ಪ ನೀ? ಹಾ, ಸಣ್ಣ ಕೂಸೈತಿ ಯಪ್ಪ, ಯಾರೋ ಬಿಟ್ಟು ಹೋಗ್ಯಾರ ನೀವ್ನಾಗ. ಏ ಯಾರದ್ರಿಪ್ಪ ಈ ಕೂಸಿನ ಮಾಲಕರು? ಏ ಕೂಸ್ ಕಳ್ಕೊಂಡೈತೇನು ಯಪ್ಪ? ಇಲ್ಲ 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 ಇಲ್ಲ, ನಾ ನಿನ್ ಸಾಕ್ತೇನೆ ಯಪ್ಪ, ನಿನ್ ನಾ ಸಾಕ್ತೇನೆ ಬಾ, ನಾ ಸಾಕ್ತೇನೆ ಬಾ, ಅಳಬೇಡ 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 ತಮ್ಮ, ನಿನ್ ಹುಲಿಗತೆ ಸಾಕ್ತೇನೋ ಯಪ್ಪ. ನಾ ನನಗ್ ಮಕ್ಕಳಿಲ್ಲ ಅಂತೇಳಿ ಕೊರಗಲಾತೀನಿ, ನನಗ್ ಸಿಕ್ಕದ ಭಾಗ್ಯ ಆತನೋ ಯಪ್ಪ ಬಾ. ಇಲ್ಲ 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 ಇಲ್ಲ.
ಇದ ಕತಿ. ನಾ ಅವ್ರಿಗೆ ದತ್ತು ಮಗ.
ನೀ ದತ್ತು ಮಗ ಇರೋ, ನನಗೇನಾಗೋದೈತಿ? ನನಗೆ ಯಾಕೆ ಮದ್ವೆ ಮಾಡ್ಕೊಂಬಂದ್ ಇಷ್ಟ್ ಕಾಟ ಕೊಡತಿ ನೀನ್? ಇಷ್ಟ್
ನಿಮ್ಮಪ್ಪ ಮಾಡಿದ ಹಲ್ಕಟಿಗರಿಗೆ
ನಮ್ಮಪ್ಪ ಏನ್ ಮಾಡ ನಿಮಗ?
ಏನು ಮಾಡ್ಯಾನ?
ಹಾ,
ನಮಗಷ್ಟ ಅಂತಲ್ಲ, ಇಡೀ ನಮ್ಮ ಊರ್ ಮಂದಿಗೆ ಏನು ಮಾಡ್ಯಾನ ಗೊತ್ತಲ್ಲ ನಿಮ್ಮಪ್ಪ?
ಏನ್ ಮಾಡ್ಯಾನ?
ಗೌಡ್ರ ಅದನ್ನ ಮುಗಿಸ್ಕೊಡ್ರಿ.
ತಡಿ, ನಾ ಮುಗಿಸ್ಕೊಡಾಕದನ್ನ ಯಾಕೆ ತಲೆ ಕೆಡಿಸ್ಕೊತಿ? ಹೇಳೈತಲ್ಲ ಮುಗಿಸ್ಕೊಟ್ರೆ ಏನಂತ ಹೇಳಿ.
ಹ್ಞೂ.
ಅಷ್ಟು ಮಾಡ್ತೀನಂದ್ರೆ ಕರೆಕ್ಟ್ ಮುಗಿಸ್ಕೊಡ್ತೀನಿ.
ಹಾಂ.
ಹಾಂ, ನಿಂದೇನಪ್ಪ? ಅಲ್ಲ ಬಿಟ್ಟು ಕೊಡ್ಲಾ ಕೇಳಾಕತ್ತೇನ 3 ಲಕ್ಷ ರೂಪಾಯಿಗೆ.
ಏನ್ರಿ ಗೌಡ್ರ, 10 ಲಕ್ಷ ರೂಪಾಯಿ ಆಸ್ತಿ 3 ಲಕ್ಷಕ್ಕೆ ಬಿಟ್ಟು ಕೊಡಂದ್ರೆ ಹೆಂಗ್ರಿ?
ನಾವು ಏನು ಕಿಮ್ಮತ್ ಮಾಡ್ತೇವ ಅದ ಕಿಮ್ಮತ್ ಊರಾಗ.
ನೋಡ್ರಿ, ಎಲ್ಲ ನಾವು ಬಡ್ರು ಇದೀವು, ಮತ್ತೆಲ್ಲ ಮನ್ಯಾಗ ಹೆಂಡ್ರ ಮಕ್ಳು ಬೈತಾರೆ.
ಜೀವ ಬೇಕಾಗೈತೋ ಬೇಡ ನಿನಗ?
ನೋಡ್ರಿ ಹೆಂಗ್ ಮಾಡ್ತೀರಿ, ಎಲ್ಲ ನಿಮ್ಮನ್ನ ಕುಡೈತಿ.
ನೋಡು, ಅವ ಬಿಟ್ಟು ಕೊಟ್ಟು ಬಿಟ್ಟು ಕೊಡ್ತಾನೆ.
ಹಾಂ.
ಬಿಟ್ಟು ಕೊಡ್ಲಿಲ್ಲ ಅಂದ್ರೆ ನಾಳೆ ಎಲ್ಲ ವ್ಯವಸ್ಥೆ ಮಾಡ್ತಾನೋ.
ಹಾಂ.
ಅವ್ನ ದಡ್ಡಿಗೆ ಹಾಕಿ ನಿನಗೆ ಬಿಡಿಸ್ಕೊಡ್ತೈತಿ. ತಲೆ ಕೆಡ್ಸ್ಕೊಬೇಡ, ನಾವು ಹೇಳಿದ್ ಮರಿಬೇಡ.
ಆಯ್ತು ಗೌಡ್ರ. ಹಾಂ.
ಹೋಗ್, ನೀ ಹೆಂಗೆ ಬಿಟ್ಟು ಕೊಡ್ದಲ್ಲ ನಾವು ನೋಡ್ತೇವ. ಹೋಗ್ ಹೋಗ್.
ಇವ್ ಮಗ ಮೊನ್ನೆ ಓಣ್ಯಾಗ ಡಾಲ್ಬಿ ಹಚ್ಚಿರ ಪೊಲೀಸ್ ಕಂಪ್ಲೇಂಟ್ ಕೊಟ್ಟ ನೋಡ್ರಿ ಇವ್ ಹೋಗಿ.
ನನ್ನ ಹೆಸರು ಹೇಳ್ಬೇಕಲ್ಲ ಅವಂಗ.
ನಿಮ್ಮ ಹೆಸರು ಯಾರ ಹೋಗಿ ಹೊರ್ಕೊ ಅಂತಾನ್ರಿ ಅವ್ನು.
ಹರ್ಕೋಬೇಕಾ? ಹ್ಞೂ. ಏಯ್ ಎಬ್ಸ್ಕೊಂಡ್ ಹೋಗ್ರಿ ಅವ್ನ. ಇದೇ ಎಲ್ಲ ನಿನ್ನ ಕಬ್ಜಾ ಕೊಡ್ಸಿದಲ್ಲ, ಮತ್ತೆ ಆಳುಗಳು ತೊಗೊಂಡ್ ಬಂದ ನಾವ.
ಹೌದ್ರಿ, ಇದಾರೆ. ಹೌದ್ರಿ, ಅವ್ನು ಹೇಳಿ ಹೇಳಿ ಕೇಳವಲ್ಲ ನೋಡ್ರಿ.
ನಾ ಮಾಡ್ತಾನ. ಏಯ್ ಹೋಗ್ರ, ಆಳುಗಳೆಲ್ಲ ಎಬ್ಸೋಗ್ ಹೋಗ್ರ. ಹೇ ಕಳ್ಸ್ ಕಳ್ಸ ಅವ್ರನ್ನೆಲ್ಲ.
ಗೌಡ್ರ ಹಂಗೆ ಮಾಡ್ಬೇಡ್ರಿ, ಕೈ ಮುಗಿತು ನಾವೆಲ್ಲ ಬಡ್ರು ಇದೀವು.
ನಿನಗೆ ಅವತ್ತ ಹೇಳಿತ್ತಿಲ್ಲ ನಿನಗ?
ಅದನ್ನ ಉಳಿಸ್ಕೊಡ್ರಿ ಹೆಂಗಾರಿ ಮಾಡಿ, ನಿಮ್ಮನ್ನ ಕುಡೈತಿ ಎಲ್ಲ.
ಏನೇನು ಕೊಡ್ತೈತೋ ಕೊಟ್ಟಾಟ ತೊಗೊಂಡ್ ಕಿಶನ್ ಬಿಟ್ಟು ಕೊಡ್ಬೇಕಾಗಿತ್ತಲ್ಲ. ಈಗ ಅವನ ಹೆಸರಲ್ಲೇ ಖರೀದಿ ಆಗೈತಿ, ಅದೇನು ಮಾಡ್ಕೊತಿ ಮಾಡ್ಕೊ ಹೋಗ.
ಭಾಳ ಅನ್ಯಾಯ ಆಕೈತಿ ನೋಡ್ರಿ ಅದು.
ಏನು ಹೊಲದಾಗ ಹೆಜ್ಜೆ ಇಡ, ಅನ್ಯಾಯ ಹೆಂಗೆ ಆಕೈತೆ ಅಂತೇಳಿ ನಾ ತೋರಿಸ್ತಾನೆ.
ನೋಡ್ಲಿ ಅವ್ರ ದೇವ್ರ ನೋಡ್ಕೊಲಿ ಎಲ್ಲ.
ಹಾಂ ನಡಿಪ ನಡಿ. ಆತ್ ನೋಡಿ ನಿನ್ ಕಬ್ಜಾ ಕೊಡ್ಸೈತಿ, ನನಗೇನು ಮುಟ್ಸೋದೈತಿಲ್ಲ ಅದು ಮುಟ್ಟಿಸ್ಬಿಡ.
ಹಾಂ, ಆಯ್ತು ರೀ ಗೌಡ್ರ.
ನಡಿ, ಅವ ಏನು ಮಾಡ್ಕೊತಾನ ಮಾಡ್ಕೊಲಿ.
ಇಷ್ಟೆಲ್ಲ ಮಾಡ ನಿಮ್ಮಪ್ಪ.
ನಿಮ್ ನಿಮ್ ಜಗಳದ ನನ್ ಜೀವನ ಯಾಕೆ ಹಾಳು ಮಾಡಿದ್ರು ನೀವು? ಹೇಳ, ಯಾಕೆ ಹಾಳು ಮಾಡ್ದೆ ಹೇಳ.
ಅವನು ಏ ಏನ್ ಜಗಳಾಡ್ತೀರಪ್ಪ ಗಂಡ ಹೆಂಡ್ತಿ? ಆಗಾಳಿಂದ ಕೇಳಾಕತ್ತೇನೆ. ಏ ಅಪ್ಪ ಜೋರ ಕೆಲಸ ಮಾಡಿ ನಡಿ, ಗೌಡ್ರು ಬರೋ ಹೊತ್ತಾತೆ, ನಡಿ ಅದ್ ನಡಿ.
ಓ ಇವನು ಬಂದಪ್ಪ, ಅವ್ನು ನಂದೊಂದು ಇರ್ಲಿ ನಂದು ಗೋಪಾಲ ಅಂತೇಳಿ. ನಿಂದೇನ್ ಹಚ್ಚಿದೆ ಕಬಾಬ್ ಮೇ ಹಡ್ಡಿ?
ಗೌಡ್ರು ಬರೋ ಹೊತ್ತ ಶಗನ ಬಳಿ ಟೈಮ್ ಆಗೈತೆ ನಡಿ. ಯಾಕ ಯಾವ ತಂಗೆ ಬಾಂಡೆ ತೊಳಿ ಟೈಮ್ ಆಗೈತೆ ನಡಿ, ಗೌಡ್ರು ಬರೋ ಹೊತ್ತಾಗೈತಿ.
ಸುಮ್ ಹೋಗ್ತೀಯೋ ಕಾಲ್ ಮರಿ ತಗೊಳ್ಳ.
ಈಗ ಕಾಲ್ಮರಿ ಅನ್ನಕತ್ತಾಳ.
ಹಾ ಈಗ ಕಾಲಮರ್ರಿ, ಇನ್ನೊಂದ್ ಸ್ವಲ್ಪ ನಿಂತು ಜಾಸ್ತಿ ಮಾತಾಡಿದಿ ಬೂಟ ಹಿಡ್ತಾವ ಈಗ.
ಹಾ ಯಾಕ
ಅಲ್ಲೇ ಊರ್ ಬಾಗಲಾಗ್ಯದ.
ಅಂದ್ರ?
ನಿಜ ಹೇಳ್ತಿರೋ ಏನ್ ಕಸಬಾರ್ಗಿ ಮುರಿಯಂದ ನಿಮಗ? ಹೇಳ್ರೋ, ನಿಜ ಹೇಳ್ರಿ. ಹೇಳ್ತಿರೋ ಮತ್ತೇನು ಕಟ್ಟಿತೀನಿ ನಿಮ್ಮನ್ನ, ಹೇಳ್ರಿ.
ಸಾಕು ನಿಂದ್ರಸ್ವ ನಿನ್ನ ಜಗಳ. ಅದನ್ನೆಲ್ಲ ಅವ್ರು ನಿನ್ ಕೇಳ್ತಿ, ನಾ ಹೇಳ್ತೇನೆ.
ನೀವ್ಯಾಕ್ರಿ ಹಿಂಗ್ ಮಾಡಿದ್ರಿ? ನಾ ಏನ್ ತಪ್ಪ ಮಾಡಿದೆ?
ನೀ ಏನೂ ತಪ್ಪು ಮಾಡಿಲ್ವಾ? ಕುಂಡ್ರ, ನಾ ಹೇಳ್ತೇನೆ. ಏ ಕುಂಡ್ರು.
ಹೇಳ್ರಿ, ನಾ ಏನ್ ತಪ್ಪು ಮಾಡೀನಿ?
ನೀ ಏನು ತಪ್ಪು ಮಾಡಿಲ್ವಾ? ಎಲ್ಲ ತಪ್ಪ ನಿಮ್ಮ ಅಪ್ಪ ಮಾಡ್ಯಾನ. ನಿಮ್ಮ ಅಪ್ಪಗೆ ಬುದ್ಧಿ ಕಲಿಸೋ ಸಂಬಂಧ ನಾವು ಇದನ್ನೆಲ್ಲ ಮಾಡ್ಬೇಕಾತ. ಈ ಮಗಗ ಅವನ ಮಗಳನ್ನ ಪ್ರೀತಿ ಮಾಡಿದಂಗೆ ಮಾಡಿ ಬಾರೋ ಮಗನ ಅಂದ್ರೆ ಈ ಮಗ ಕಟ್ಕೊಂಡ ಮನೆಗೆ ಬಂದಾನ. ನೋಡ್ತಂಗಿ, ನೀ ನಮ್ಮ ಮನೆಗೆ ಬಂದದ್ದೇನು ನಮಗೆ ಕೆಟ್ಟಾಗಿಲ್ಲ, ನೀ ನಮ್ಮ ಮನೆಗೆ ಮಹಾಲಕ್ಷ್ಮಿ ಬಂದಂಗೆ ಆಗೈತಿ. ನೋಡ, ನಿನ್ನ ಕೈ ಮುದ್ದು ಕೇಳ್ಕೊತಾನ, ನಿಮ್ಮ ಅಪ್ಪನ ಗತಿ ನೀನು ಕೆಟ್ಟ ದಾರಿ ಹಿಡಿತೋ ಈ ಮನೆಗೆ ಕೀರ್ತಿ ತರ್ತೀವೋ ಅನ್ನೋದು ಎಲ್ಲ ನಿನ್ನ ಕೂಡೈತಿ ನೋಡುವ.
ನೀವ್ ಯಾಕೆ ಕೈ ಮುಗಿತೀರಿ? ನೀವು ಹಿರಿಯರು, ದೊಡ್ಡೋರು. ನಮ್ಮ ಅಪ್ಪ ಮಾಡಿದ ತಪ್ಪಿಗೆ ನಾ ನಿಮ್ಮ ಹತ್ರ ತಪ್ಪಾಯ್ತಂತ ಕೇಳ್ತೀನಿ. ದಯವಿಟ್ಟು ಇದನ್ನೆಲ್ಲ ಇಲ್ಲೇ ನಿಂದ್ರಿಸ್ಬಿಡ್ರಿ.
ಏನ್ ಇಲ್ಲಿಗೆ ನಿಂದ್ರಿಸ್ತಾರೋ? ಉಪ್ಪು ತಿಂದವ್ ನೀರು ಕೂಡ್ಲೇಬೇಕು, ತಪ್ಪು ಮಾಡಿದವ್ ಶಿಕ್ಷೆ ಅನುಭವಿಸಬೇಕು. ಇನ್ನು ಮ್ಯಾಲ ನೋಡು ಜಮೀನುದಾರ ವಂಶದ ಆಟ.
ಆಯ್ತು, ನನ್ ಕಟ್ಕೊಂಡ್ ಬಂದಿ, ನನ್ನಿಂದ ನಿನಗೇನು ಉಪಯೋಗ ಆತು? ನಾ ಏನ್ ಮಾಡ್ಬೇಕೀಗ?
ನೀ ಏನು ಮಾಡ್ಬೇಕಾಗಿಲ್ವಾ, ಎಲ್ಲ ನಾವು ಮಾಡ್ತೀವ, ನೀ ಸುಮ್ಮನೆ ನೋಡಷ್ಟ.
ಆಯ್ತ್ರಿ.
ಏ ಗೌಡ್ರ, ನಾನು ಬದೇನ್ರಿಪ್ಪ ಯಪ್ಪ.
ಈ ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಬಡ್ಡಿ ಬಂಗಾರಮ್ಮ ಗೌಡಿಗೆ ಹೇಳಬೇಕಾಗ್ತಿದನ.
ಯಾಕಲೇ ಹಿಂಗೆ ಕೊಡಿ ಬಂದೆ?
ಊರಾಗ ಒಂದು ಬ್ಯಾನರ್ ಬಿದ್ದೈತ್ರಿ ದೊಡ್ಡದ.
ಬ್ಯಾನರ್ ಬಿದ್ದೈತಿ?
ಹ್ಞೂ ರೀ.
ಬ್ಯಾನರ್ ಬಿದ್ರೆ ಹೋಗಿ ಎಬಿಸ್ ಕಟ್ಟೋಗ್ರಲ್ಲ, ಹಿಂಗೆ ಯಾಕೆ ಹಂಕುಳ್ ಸುಟ್ಟು ಬೇಕಿ ನಂಗೆ ಮಾಡಾಕತ್ತಿ?
ಆ ಬ್ಯಾನರ್ ಏನ್ರ ನೀವು ನೋಡ್ರಿ ಅಂದ್ರ ನೀವು ಮುಖ ಸುಟ್ಟು ಬೇಕಿನಂಗೆ ಮಾಡ್ತೀರಿ.
ಏ ಯಾರ್ದಲೇ ಅಂತ ಬ್ಯಾನರ?
ನಿಮ್ಮ ಮಗಳು ಬಂಗಾರಮ್ಮ ಅಂದ್ರಿ.
ಹಾ, ನನ್ನ ಮಗಳು ಬಂಗಾರಮ್ಮನ ಬ್ಯಾನರ್ ಬಿದ್ದೈತಿ?
ಹ್ಞೂ ರೀ.
ಯಾವ ವಿಷಯಕ್ಕೆ ನಿಂತೈತಲ್ಲೇ ಬ್ಯಾನರು?
ಈ ಸಲ ಪಂಚಾಯತಿ ಇಲೆಕ್ಷನಕ್ಕೆ ರೀ.
ಪಂಚಾಯತಿ ಎಲೆಕ್ಷನ್ಕ?
ಹ್ಞೂ ರೀ.
ನನ್ನ ಏನ್ರ
ನಿನ್ನ ಸೋಲಿಸೋ ಪ್ರಯತ್ನದಾಗ ನಾ ಮುಂದೆ ಹೋದದ್ದು ಆತು, ಅದ್ರೊಳಗೆ ಹೆಜ್ಜೆ ಇಟ್ಟದ್ದು ಆತ.
ಎಲ್ಲ ಯಂಕನಗೌಡ, ಆವತ್ತು ನೀ ಹೇಳಿದ ಮಾತ ಮನ್ಸಿನ ಮೇಲೆ ತಗೋಲಿಲ್ಲ. ನನ್ನ ಮಗಳನ್ನ ಮುಂದಿಟ್ಕೊಂಡು ಆಟ ಆಡಕತ್ತಿಯಲ್ಲ. ಛೇ ಬಂಗಾರ್ಯವ್ವ, ನೀನು ಮುದ್ದಾಗಿ ಸಾಕಿದ್ದಕ್ಕೂ ನನಗೆ ಸರಿಯಾದ ಶಾಸ್ತಿ ಮಾಡಿದಲ್ಲ. ಇವತ್ತು ನೀ ಇರಬೇಕು, ಇಲ್ಲ ನಾ ಇರ್ಬೇಕಲ್ಲೇ.
एक दो तीन चार
ಬಂಗಾರಂಗೆ ಜೈ ಜೈಕಾರ.
एक दो तीन चार
ಬಂಗಾರಂಗೆ ಜೈ ಜೈಕಾರ.
एक कई दो कई
ಬಂಗಾರಂಗೆ ಜೈ ಜೈ.
एक कई।
ಯಾರಿಗೆ ಬಿಲ್ಡಪ್ ಕೊಡತೀನಿ?
ನೋಡ್ರಿ ಎಷ್ಟು ಮಂದಿ ಐತಿ.
ಎಲ್ಲಿ ಅದಾರ?
ಏ ಮಂದಿ ಅದಾರ್ರಿ.
ಎಲ್ಲಿ ಅದಾರ?
ಏನ್ ಇವ್ರೆಲ್ಲ ಮಂದಿನ?
ಏ ಇವ್ರೆಲ್ಲ ಮಂದಿನ ನಮ್ಮಂತೆ ಕೊಡ ಮಾಡಕತ್ತಾರ. ಕೈ ನನ್ನ ಮುಗಿಂಗ ನಿಂದ್ರಸಾವು ನಾವು ಇವರು. ಹಾ ಬೆಂದಾಳಿ.
ತಂಗಿ ಸೊಸಿ ಮುದ್ದ ಒಟ್ಟ ಪದ್ಧತಿ ಕೈ ಮಾಡಿ ಅವ ಹಂಗ ಹೇಳ್ತಾನ. ಎಲ್ಲ ಮತ್ ನಮಗ ಪ್ರಾಕ್ಟೀಸ್ ಆಗ್ಬೇಕು.
1 2 3 4 1 2 3 4
ಬಿಡುದಿಲ್ಲ ಮಗನ ಇವತ್ತು ನಿನ್ನ ಬಿಡೋದಿಲ್ಲ ಇವತ್ತ.
1 2 3 4
ಪಾಂಡ್ಯಕ್ಕ ಜೈ ಜೈಕಾರ.
1 2.
ಎಲೆಕ್ಷನ್ ಯಾರು ನಿಂತಾರ್ಲೆ?
ನೀ ನಿಂತಿ.
ನನ್ ಜೈಕಾರಾಕ.
1 2 3 4 ಪಾಂಡ್ಯಕ್ಕೆ ಜೈ ಜೈಕಾರ. ಬಂಗಾರಂಗೆ ಜೈ ಜೈಕಾರ. 1 2 3 4. ಎಡಗೈ ಬಲಗೈ.
एक हाथ दो हाथ रे अन्ना. 1 2 3 4
ಬಂಗಾರಂಗೆ ಜೈ ಜೈಕಾರ.
ನಿನ್ನ ಹುಡ್ಕೊಂಡು ಹೊಂಟಿದ್ನಲೆ, ನೀನ ಬಂದ ಬಲಿಗೆ ಬಿದ್ದಲ್ಲ. ಇವತ್ತು ನಿನ್ನ ಬಿಡೋದಿಲ್ಲ ಇವತ್ತ. ಮಗನ ನನ್ನ ಮಗಳನ್ನ ಮುಂದಿಟ್ಕೊಂಡು ಆಟ ಆಡ್ತೀಯ?
ಏ ಕೈ ಬಿಡ್ಲಿ, ಕೈ ಬಿಡ. ಇಟ್ಟು ದಿನ ನಿನ್ನ ಮಗಳಿದ್ದಳ, ಆದ್ರೆ ಈಗ ನನ್ನ ಮನಿ ಸೊಸಿ ಆಕಿ.
ನಿನ್ನ ಮನೆ ಸೊಸಿ?
ಹಾ.
ಅಂದ್ರ ಪಾಂಡ್ಯ?
ಪಾಂಡ್ಯ ನನ್ನ ಮಗ.
ಏ ಎಷ್ಟು ದಿವಸ ಎಲ್ಲಿದ್ದ ನಿನ್ನ ಮಗ?
ಏ ಇಟ್ಟು ದಿವಸ ಇದ ಊರಾಗ ಇದ್ದು, ಈ ಊರಾಗ ನನ್ನ ಮಗ ನಿಮ್ಮಂತವ್ರ ಕಣ್ಣಿಗೆ ಬಿದ್ದರೆ ಎಲ್ಲಿ ನನ್ನ ಮಗ ಹಾಳಾಕಣ ಅಂತ ಹೇಳಿ ನಿನ್ನ ಕಣ್ಣಿಗೆ ಕೆಡವಿದ್ದಿಲ್ಲ.
ಅಂದ್ರ ಪಾಂಡ್ಯನ ಮುಂದಿಟ್ಕೊಂಡು ಆಟ ಆಡಿದ್ಯಲ್ಲ, ಆ ಮಗನು ಬಿಡಂಗಿಲ್ಲ. ಎಲ್ಲಿದ ನಾವು ಪಾಂಡ್ಯ?
ಇಲ್ಲೇದೇನ್ರಿ ಮಾವಾರ. ಹೈಟ್ ಕಮ್ಮಿ ಐತಿ ಅಂತೇಳಿ ವೇಟ್ ಚೆಕ್ ಮಾಡಕ್ ಹೋಗ್ಬೇಡ್ರಿ ಮಾವಾರ. ಆ ವೇಟ್ನಾಗ ಎಷ್ಟು ಕರೆಂಟ್ ಐತಿ ಅಂತ ಗೊತ್ತಾತಂದ್ರ ಇಲ್ಲೇ ಶಟದ ಹಾದಿ.
ಇದು ನನ್ನ ಹುಲಿ.
ಎಲ್ಲ ಪಾಂಡ್ಯ ವೆಂಕನಗೌಡ ನನ್ನ ಮಗಳು ಮುಂದಿಟ್ಕೊಂಡು ನನಗೆ ಮೋಸ ಮಾಡಕತ್ತಾರಲ್ಲ ಮಕ್ಕಳ್ರಿ. ಯಾವ ಬಂಗಾರವ ಇವರೆಲ್ಲ ಹರಾಮ್ ಕೊರ ನನ್ನ ಮಕ್ಕಳದಾರ ಇವ್ರು. ಇವ್ರ ಜೋಡಿ ಬೆನ್ನ ಹತ್ತಿದ್ಯಲ್ಲ, ನಿನಗೂ ಅವ್ರ ಬುದ್ಧಿ ಬಂದಿತ್ತು. ಬಾ ಬಾ, ಅವ್ರ ಸವಾಸ ಬಿಟ್ಟು ಬಾನಿ.
ಯಾವ ಮಂದಿ ಸರಿ ಇಲ್ಲಪ್ಪ? ನೀ ಸರಿ ಇಲ್ಲ ಮೊದ್ಲು. ಅವ್ರು ಯಾಕೆ ಸರಿ ಇಲ್ಲ ಅಂತ ಹೇಳ್ತೀನಿ ನೀನು? ನಿಂದೆಲ್ಲ ನಾಟಕ ಗೊತ್ತಾಗೈತ್ ನನಗ. ನೀ ಎಷ್ಟ್ ಮಂದಿನ ಮೋಸ ಮಾಡಿ, ಎಷ್ಟ್ ಬಡವ್ರ ಹೊಟ್ಟಿ ಮ್ಯಾಗ ಕಲ್ ಕೊಟ್ಟಿ, ನೀ ಮಾಡ್ಲಾರ ತಪ್ಪುಗಳನ್ನ ನನ್ನೂ ತಪ್ಪು ಮಾಡಕ್ ನಿಂದ್ರಿಸಿ. ನೀ ಎಲ್ಲ ಮೋಸಗಾರ, ಅವ್ರಲ್ಲ.
ನಾ ಎಲ್ಲೂ ಬರೋದಿಲ್ಲ.
ಎಲ್ಲ ಬಂಗಾರವ್ವ, ನೀನು ಇವ್ರ ಜೋಡೆ ಕೂಡಿ ನನಗ ಬುದ್ಧಿ ಹೇಳುವಷ್ಟು ದೊಡ್ಡ ಕ್ಯಾದಿ. ಹಾ, ನಿನ್ನ ಉಳ್ಸಂಗಿಲ್ಲ.
ಏ ಮುಚ್ಚಬಾಯ್, ಮನುಷ್ಯರ ಜೋಡಿ ಮನುಷ್ಯರಾಗಿ ಬಾಳುದು ಕಲೀಲೆ. ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಐತೆ ತಿಳಿ ಮೆರಿಬೇಡ. ಮೆರದವ್ರು ಒಂದಿನ ತೆಲದಕ್ಕೆ ಹೊಕ್ಕಾರನ್ನು ತಿಳ್ಕೊ. ಬೀಗರು ಪೌನ್ಯಾರು ಅಣ್ಣತಮ್ಮರನ್ನು ತಿಳ್ಕೊಂಡು ಬಾಳೆ ಮಾಡೋಲೆ. ಎದಕ್ಕೆ ಮಾಡ್ತಿ? ಮಗಳನ್ನ ಕಡಿಲಾಕ ಹೊಂಟಾನ ಮಗಳನ್ನ ರೊಟ್ಟಿನ ಮಗನಾದ.
ಬಿಟ್ಬಿಡಪ್ಪ, ನಿನ್ ಕೈ ಮುಗಿತೀನಿ. ಇದೆಲ್ಲ ಎಷ್ಟ್ ದಿನ ಅಂತ ಒಂಟಿಯಾಗಿ ಇರ್ತೀನಿ ನೀನು? ಈಗ ನೋಡಿ ಎಷ್ಟೆಲ್ಲ ಕುಟುಂಬ ಸಿಕ್ಕೇತ್ ನಮಗ, ಆರಾಮಾಗಿರೋಣ. ಯಾಕ್ ಬೇಕು ಹೇಳಿದೆಲ್ಲ ನಿಂಗ?
ಅವೆಂದೂ ಉದ್ಧಾರ ಆಗುದಿಲ್ಲ ನಡ್ರಿ.
ನಾ ಉದ್ಧಾರ ಮಾಡ್ತೇನ್ರಿ ಮಾವಾರ. ಎರಡೂ ಸಲ ಆಗೋದು ಆಗೋಗ್ಯದ, ಇನ್ನು ಮುಂದೆ ತಿಳ್ಕೊಂಡ್ ಜೀವನ ಮಾಡೋಣ್ರಿ.
ತಮ್ಮ, ಊರ್ ಮಾತ ಕೇಳಿಲ್ಲವ, ಇನ್ನು ನಿನ್ನ ಮಾತೇನು ಕೇಳ್ತಾನೋ? ಅಡಿ ಹೋಗುನು.
ಒಂದ್ ನಿಮಿಷ ನಿಂದ್ರಿ. ಅಲ್ಲೋ, ನಾನು ಒಬ್ಬನೇ ಬಿಟ್ಟು ಹೋಗ್ತೀರಿ ಇಲ್ಲಿ? ಬಾರೋ ನನ್ನ ಮುದ್ದಿನಳಿಯ.
ಮಾವಾರ, ಮತ್ತು ಟೆಜುರಿ ಚಾವಿ ನನ್ನ ಕೈಯಾಗ ಕೊಡ್ಬೇಕಾ?
ಅಲ್ಲೋ, ಅಷ್ಟು ದೊಡ್ಡ ಟೇಜ್ರಿನ ಹತ್ಕೊಂಡು ಹೋಗಿ ಟೇಜ್ರಿ ಚಾವಿ ಕೇಳಾಕ್ತೀಯ? ಇಡೀ ಆಸ್ತಿನ ನಿಂದು ಅಳಿಯ. ಬರೀಪ, ನಾನು ಒಬ್ಬನ ಬಿಟ್ಟು ಹೋದ್ರೆ ಹೆಂಗೋ? ಹಾ, ಹೇಳುವ, ಹೇಳಿ ಹೇಳಿ ಹೇಳಿ. ಹಾ ವೆಂಕನಗೌಡ, ನನ್ನ ಜೀವನನ ಬದಲು ಮಾಡಿಬಿಟ್ಟಲ್ಲೋ.
ನೀ ಚಲೋ ಆದಲ್ಪ, ಅಟ್ ಸಾಕು ನಮಗೆ.
ಚಲೋ ಆಗ್ಲಾರ್ದ ಹೆಂಗಿರ್ತೈತಿ ವೆಂಕನಗೌಡ? ಬರೀ ನಾ ಜೀವನದ ರಾಜಕೀಯ ದುಡ್ಡ ಅಂತೇಳಿ ಅಷ್ಟೇ ತಿಳ್ಕೊಂಡಿದ್ನಿ. ಆದ್ರೆ ಸಂಬಂಧಗಳು ಇರ್ತಾವು, ಮನುಷ್ಯರ ಜೋಡೆ ಪ್ರೀತಿ ವಿಶ್ವಾಸ ಅಂದ್ರೆ ಬೆರಿಬೇಕಂತೇಳಿ ಕಲಿಸ್ಕೊಟ್ರಲ್ಲ ನನಗೆ. ಹಾಂ, ಈ ಪಾಂಡುನ ಮುಂದಿಟ್ಕೊಂಡು ಆಟ ಆಡಿದಲ್ಲ ಅಂತೂ ಈಗ ನನಗೆ ಬುದ್ಧಿ ಕಲಿಸಿದ್ ನೋಡು. ನಿಮಗೂ ಕೈ ಮುಗಿದು ಹೇಳ್ತಾನೆ ರೀ, ಜೀವನ ಅಂದ್ರೆ ಬರೀ ದುಡ್ಡ, ರಾಜಕೀಯ, ವೈಷಮ್ಯ, ದ್ವೇಷ ಅಲ್ಲ. ಎಲ್ಲರ ಜೋಡೆ ಪ್ರೀತಿಯಿಂದ ನಾಲ್ಕು ಮಂದಿ ಜೋಡೆ ಏನು ಕೂಡಿ ಬೆಳ್ತ ಚೆನ್ನಾಗೆ ಬಾಳ್ತೀವಲ್ಲ, ಅದಕ್ಕಿಂತ ದೊಡ್ಡ ಸುಖ ಮನುಷ್ಯನ ಜೀವನದೊಳಗೆ ಮತ್ತೊಂದಿಲ್ಲ. ದಯವಿಟ್ಟು ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ಎಲ್ಲರ ಜೊತೆ ಪ್ರೀತಿ ವಿಶ್ವಾಸದಿಂದ ಇರ್ರಿ, ನಂಬಿಕೆದಿಂದ ಬಾಳೆ ಮಾಡ್ರಿ ಅಂತೇಳಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ.
ಧನ್ಯವಾದಗಳು.
ನಮಸ್ಕಾರ.